ಇವತ್ತು ಕೋಟಿ ಸಿನಿಮಾ ಪ್ರೀಮಿಯರ್ ಶೋ ಬಂದಿದ್ವಿ.
ಒಂದು ವಿಭಿನ್ನವಾದ ಸ್ಕ್ರೀನ್ ಪ್ಲೇ, ಒಂದು ಪಿಕ್ಚರ್ ಫ್ರೇಮ್ ಸ್ಕ್ರೀನ್ ಪ್ಲೇ ಈ ಕೋಟಿ ಪಿಕ್ಚರು. ನಾವು ಕಲರ್ಸ್ ಟಿವಿಯಲ್ಲಿ ವರ್ಕ್ ಮಾಡಿದಾಗ ಪರಮ್ ಅವರು ಏನು ಒಂದು ಪರ್ಫೆಕ್ಷನಿಸ್ಟ್ ಕೇಳ್ತಾ ಇದ್ರು, ಆ ಪರ್ಫೆಕ್ಷನಿಸ್ಟ್ ಈ ಕೋಟಿಯಲ್ಲಿದೆ. And Daali is amazing, his natural acting is ತುಂಬ ಚೆನ್ನಾಗಿದೆ. ಕೋಟಿ ಪಿಕ್ಚರು ಎಲ್ಲರೂ ಬಂದು ನೋಡಿ.
ಆ್ಯಂಡ್ the songs ಹೇಳಲೇಬೇಕು, ನಾವು ಅನ್ಕೊಂಡು ಬಂದಿದ್ದೇ ಬೇರೆ. ಆ್ಯಂಡ್ ಮ್ಯೂಸಿಕ್ ಅಂತೂ ಡ್ಯಾಮ್ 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 ಚೆನ್ನಾಗಿದೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಅಲ್ಲಂತೂ ಫುಲ್ ಬಾಡಿ ಫುಲ್ ಶೇಕ್ ಆಗ್ತಾ ಇತ್ತು, ಆ ಥರ ಮ್ಯೂಸಿಕ್ ಕೊಟ್ಟಿದ್ದಾರೆ.
ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಕತೆ, ಒಂದು ಡ್ರೀಮ್ಸ್ ಇರೋ ಕತೆ, ಕನ್ನಡದಲ್ಲಿ ವಿಭಿನ್ನವಾಗಿ ಬಂದಿರತಕ್ಕಂಥ ಈ ಒಂದು ಚಿತ್ರಕಥೆ ಒಂದು ತುಂಬ ಇಂಟೆಲೆಕ್ಚುಯಲ್ ಆಗಿ ಯೋಚನೆ ಮಾಡಿ ಮಾಡಿರ್ತಕ್ಕಂಥ ಕತೆ ಇದು. ಡೈರೆಕ್ಷನ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಒಂದು ಡಿಫ್ರೆಂಟ್ ಆಗಿ ಕನ್ನಡ ಜನತೆಗೆ ಸ್ಯಾಂಡಲ್ವುಡ್ಗೆ ಬಂದಿರತಕ್ಕಂಥ ಮೂವಿ ಕೋಟಿ.
ಆ್ಯಂಡ್ ಡೆಫಿನೆಟ್ಲಿ ಇದು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಏನು ಹೇಳ್ತಾರೆ ಅದನ್ನ, it's new subject and family entertainer ಅಂತ ಹೇಳ್ಬೋದು.
New.
ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. That curiosity build ಮಾಡ್ತಾ ಹೋಗುತ್ತೆ, ಏನು ನೆಕ್ಸ್ಟ್, ಏನು ನೆಕ್ಸ್ಟ್, ಏನು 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 ಅನ್ನೋದು. ಸಖತ್ತಾಗಿದೆ ಮೂವಿ, ಎಲ್ಲರೂ ಬಂದು ದಯವಿಟ್ಟು ನೋಡಿ.
Thank you, ನಮಸ್ಕಾರ.
Thank you.
Movie ಬಗ್ಗೆ ಹೇಳ್ಬೇಕಂದ್ರೆ ಪರಮ್ ಸರ್ ಫಸ್ಟೇ ನಮ್ಮ ಸೀರಿಯಲ್ಸಲ್ಲಿ ಕತೆಗಳನ್ನ ಹೇಳುವಾಗಲೇ ಎಲ್ರಿಗೂ ಗೊತ್ತಾಗೋದು, ಅಷ್ಟು ಚೆನ್ನಾಗಿ ಕತೆನ ಇದು ಮಾಡ್ತಾಯಿದ್ರು. ಈಗಂತೂ ಈ ಮೂವಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅಂದರೆ ಅಷ್ಟು ಎಕ್ಸ್ಟ್ರಾಡಿನರಿ ಇದೆ. ಪೈಸಾ ವಸೂಲ್, 100% ಪೈಸಾ ವಸೂಲಿದೆ. ಸಾಂಗ್ಸ್ ಆಗ್ಬೋದು, ತಾರಮ್ಮನ ಪಾತ್ರ ಆಗಿರ್ಬೋದು, ಎಲ್ಲೂ ಒಂದು ಡ್ರಾಮ್ಯಾಟಿಕ್ ಅನಿಸಿಲ್ಲ, ಎಲ್ಲ ನ್ಯಾಚುರಲ್ ಆಗಿ ಹೋಗಿದೆ. ಒಬ್ಬ ಬಡವ ಎಷ್ಟರ ಮಟ್ಟಿಗೆ ಸಹನೆ ಅಂದರೆ ಸಹಿಸ್ಕೊಂಡಿರ್ಬೋದು ಒಂದು ಕಷ್ಟನ ಅಂತ ತೋರಿಸ್ಕೊಟ್ಟಿದ್ದಾರೆ. ಆದರೂ ನಗ್ನಗತಾ ಎಲ್ಲೂ ತಪ್ಪು ಮಾಡ್ದಾಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನೋಡಿ ಎಲ್ರಿಗೂ ಖುಷಿ ಆಗತ್ತೆ. Thank you.
ಕೋಟಿ ಮೂವಿಯ ಪ್ರೀಮಿಯರ್ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಮೂವಿ, ತುಂಬ ಒಳ್ಳೆ ಸಂದೇಶ ಇದೆ. ಆ ಒಂದು ಲೈನ್ ತುಂಬಾ ಇಷ್ಟ ಆಯಿತು. ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ಒಂದು ಕಳ್ಳ ಇರ್ತಾನೆ ಅಂತ ಹೇಳ್ಬಿಟ್ಟು. ಕೆಲವು ಕಡೆ ಅದು ಕಳ್ಳ ಹೋಗ್ಬಿಟ್ಟು ಮಗು ಆಗುತ್ತೆ, ಮಗುವಿಂದ ಕಳ್ಳ ಆಗುತ್ತೆ. ತುಂಬ ಇದೆ. ಅಂದರೆ ನಾವು ಹುಟ್ಟಾಗ ಹೆಂಗಿರ್ತೀವಿ, ಸಾಯುವಾಗ ಹಂಗಿರಲ್ಲ, ತುಂಬ ಚೇಂಜಸ್ ಆಗುತ್ತೆ. ಅದನ್ನು ತುಂಬ ಚೆನ್ನಾಗಿ ಪರಮ್ ಸರ್ ತುಂಬ ಚೆನ್ನಾಗಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ಧನುಷ್ ಸರ್ ಆ್ಯಕ್ಟಿಂಗ್ ಬಗ್ಗೆ ನಾವು ಮಾತಾಡಬೇಕಾಗಿಲ್ಲ. ಸೊ ಅದನ್ನು ಹೆಗಲ ಮೇಲೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಪ್ರತಿಯೊಂದು ಸೀನಲ್ಲೂ ಕೂಡ ತುಂಬ ಎನರ್ಜೆಟಿಕ್ ಆಗಿ, ಎಲ್ಲೂ ಕೂಡ ಬೋರ್ ಮಾಡಿ ನಮ್ಮನ್ನು ಅಷ್ಟು ಎಂಗೇಜಿಂಗ್ ಆಗಿ ಇಡ್ತಿದ್ದಾರೆ. ಸೊ ತಾರಾ ಮೇಡಮ್, ರಂಗಾಯಣ ರಘು ಸರ್ ಎಲ್ಲರೂ ಕೂಡ ಪ್ರತಿಯೊಬ್ಬ ಆ್ಯಕ್ಟರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ಮಾತಾಡಿ.
I think hats off to the entire team. Param sir ಒಂದು ಒಳ್ಳೆ ಮೂವಿನ ಕೊಟ್ಟಿದ್ದಾರೆ ಆ್ಯಂಡ್ ಎಲ್ಲ ಆಕ್ಟರ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಧನಂಜಯ್ ಕೂಡ hats off to him. All the very best. And ಎಲ್ಲರೂ ಕೂಡ ಜೂನ್ 14 ಥಿಯೇಟರ್ಗೆ ಬಂದೇ ಮೂವಿ ನೋಡಿ. ಕೋಟಿ ಅಂದರೆ ಏನು ಅಂತ ತಿಳ್ಕೊಬೇಕು ಅಂದರೆ ಥಿಯೇಟರಲ್ಲೇ ಬಂದು ಮೂವಿ ನೋಡಿ. All the very best.
ಎಲ್ರಿಗೂ ನಮಸ್ಕಾರ. ನಾನು ಅಶ್ವಿನ್ ಹಾಸನ ಅಂತ. ನನಗೆ ಈ ಸಿನಿಮಾ ನೋಡ್ತಾ ಪ್ರಾಕ್ಟಿಕಲಿ, ಅಂದರೆ ಪ್ಯಾರಲಲಿ ನನ್ನ ಲೈಫು, ಅಂದರೆ EMI, bank, credit card bill, ಮನೆ, ತರಕಾರಿ ರೇಟು, ಕೊತ್ತಂಬರಿ ಸೊಪ್ಪು 85 ರೂಪಾಯಿ ಹೋಗಿದೆ ಒಂದು ಕಂತೆಗೆ. ಸೊ ಇದೆಲ್ಲ ನೆನಪಾಗ್ತಾ ಇತ್ತು ಪ್ಯಾರಲಲಿ. ಅದು ಬ್ಯೂಟಿ ಆಫ್ ಪರಮ್ ಸರ್ ಕತೆ ಹೇಳಿದ್ದು. ನನಗೆ ಧನು ಬಂದು ಈಗ ನಾವು ರೆಪ್ರೆಸೆಂಟ್ ಮಾಡ್ದಂಗೆ ಏನೋ ಲೋನ್ಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮನೆಯವ್ರ ಆಸೆ, ಆ ಭಾವನೆ, ಅಲ್ಲಿ ನಿಯತ್ತಿರ್ಬೇಕಾ, ನಿಯತ್ತಾಗಿರ್ಬಾರ್ದಾ? ಸೌಕಾರರು ಬಂದು ನನಗೆ ಬ್ಯಾಂಕ್ ಅವ್ರ ಥರ ಕಾಣಿಸ್ಬಿಟ್ರು, ಕ್ರೆಡಿಟ್ ಕಾರ್ಡ್ ಡ್ಯೂ ಡೇಟು ಆ ಥರ. ಅಂದರೆ ಒಬ್ಬ ಮಿಡಲ್ ಕ್ಲಾಸ್ ಮ್ಯಾನನ್ನು ತುಂಬ ಚೆನ್ನಾಗಿ ಮೆಟಫರ್ಗಳಿಂದ ಪರಮ್ ಸರ್ ಕತೆ ಹೇಳಿದ್ದಾರೆ. ಧನು ಅವರು as ever always the best performance. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಸೂಪರ್ ಆಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. ಜೂನ್ 14 ರಿಲೀಸ್ ಆಗ್ತಿದೆ. ಇದು ಕಾಮನ್ ಮ್ಯಾನ್ ಕತೆ. ಕಾಮನ್ ಮ್ಯಾನ್ ಲೈಫಲ್ಲಿ ತುಂಬ ಫಾಸ್ಟ್ ಇರಲ್ಲ, ಪೇಷನ್ಸಿಂದ ನೋಡಬೇಕು. ಆ ಥರ ಒಂದು ಸಿನಿಮಾ. ಒಂದು ಸಿನಿಮಾ ಜೊತೆಗೆ ಒಂದು ಪುಸ್ತಕ ಓದ್ದಂಗೆ ಆಗುತ್ತೆ. ಮಿಸ್ ಮಾಡಿದ್ರೆ ಜೂನ್ 14ರಿಂದ ಕೋಟಿ ನೋಡಿ ಸಿನಿಮಾ ಗೆಲ್ಸಿ.
Thank you, thank you very much, thank
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.